ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಾರೆ ಎಲ್ಲ ವೀಕ್ಷಕರೇ. ನಾವಿವತ್ತು ಬಂದಿದ್ದೀವಿ ಇಲ್ಲೊಂದು ರೋಡ್ ಸೈಡಲ್ಲಿ ಕೆಲವೊಂದು ಹಳ್ಳಿಗಳಲ್ಲಿ ಸಿಗ್ತಿದ್ದಂಥ ಆಹಾರ ಪದಾರ್ಥಗಳು, ನೈಸರ್ಗಿಕವಾಗಿ ಸಿಗುವಂಥ ಆಹಾರ ಪದಾರ್ಥಗಳು, ಚಿಕ್ಕ ವಯಸ್ಸಲ್ಲಿ ಹಳ್ಳಿಯಲ್ಲಿ ತಿಂದಿರುವಂಥ ಕೆಲವೊಂದು ಆಹಾರ ಪದಾರ್ಥಗಳು ಈಗ ರೋಡ್ ಸೈಡಲ್ಲಿ ಬೆಂಗಳೂರಲ್ಲಿ ಮಾರಾಟ ಮಾಡ್ತಿದ್ದಾರೆ. ಅದೇನೇನಿದೆ ಅಂತ ನಿಮ್ಗೆ ತೋರಿಸೋಣ ಅಂತ ಬಂದಿದ್ದೀವಿ. ನೋಡ್ರಿ, ಇಲ್ಲಿ ಹತ್ರಕ್ಕೆ ಬನ್ನಿ ಸರ್. ಕಾಡುಣ್ಸೆ ಅಂತೇಳಿ ನಾವೆಲ್ಲ ಚಿಕ್ಕವರಾಗಿದ್ದಾಗ ಕಾಡಲ್ಲಿ ಹೋಗುವಾಗ ಕುರಿ, ಆಡು, ದನ ಕರ ಮೇಯಿಸುವಾಗ ಇದನ್ನೆಲ್ಲ ಎಡ್ಕೊಂಡು ತಿಂತಿದ್ವಿ. ನೋಡಿ, ಈ ತರ ಇದನ್ನ ಎಡೆದ್ಬಿಟ್ಟು ಹಂಗೆ ತಿನ್ನೋದು. ಇದು ಏನಕ್ಕೆ ಒಳ್ಳೇದು ಅಣ್ಣ ಇದು?
ಶುಗರ್ಗಳು.
ಇದು ಶುಗರು ಮತ್ತೆ ಬಿಪಿಗೆ ಒಳ್ಳೇದಂತೆ. ಇದು ನೋಡಿ, ಶುಗರು ಮತ್ತೆ ಬಿಪಿಗೆ ಒಳ್ಳೇದಂತೆ. ಇವ್ರು ಆಲ್ರೆಡಿ ಇದು ತೋರಿಸಿ ಅಣ್ಣ, ಇದು ಓಪನ್ ಮಾಡಿ ತೋರಿಸ್ಕೊ. ಓಪನ್ ಮಾಡಿ, ಓಪನ್ ಮಾಡಿ. ಇಲ್ಲಿ ನೋಡಿ, ಅವ್ರು ಆಲ್ರೆಡಿ ಎಡ್ದಿದ್ದಾರೆ ನೋಡಿ. ಈ ತರ ನಾವು ಎಡ್ಕೊಂಡು ಇದನ್ನ ತಿಂತಿದ್ವಿ. ಇಲ್ಲಿ ನೋಡಿ, ಈ ತರ ಇದೆ. ಇದ್ರೊಳಗಡೆ ಒಂದೇ ಒಂದು ಬೀಜ ಇರುತ್ತೆ ಇದ್ರೊಳಗಡೆ. ಈ ಬೀಜವನ್ನ ತೆಗೆದಾಕ್ಬಿಟ್ಟು ಈ ಕಡೆಗೆ, ಈ ಬೀಜವನ್ನ ಹಿಂಗೆ ತೆಗೆದಾಕ್ಬಿಟ್ಟು ನಾವು ಹಿಂಗೆ ತಿಂತಿದ್ವಿ. ಸ್ವಲ್ಪ ಸ್ವೀಟ್ ಇರುತ್ತೆ ಒಂಥರ. ನಾವು ಚಿಕ್ಕ ವಯಸ್ಸು ತುಂಬ ತಿಂತಿದ್ವಿ. ಇದು ಶುಗರ್ಗೆ ಮತ್ತು ಬಿಪಿಗೆ ಒಳ್ಳೇದಂತೆ. ಹಂಗಂತ ಇದು ಜಾಸ್ತಿ ತಮಿಳ್ನಾಡಲ್ಲಿ ಜಾಸ್ತಿ ಬಳಸ್ತಾರಂತೆ. ಅದು ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ನಾವೆಲ್ಲ ತಿಂದಿದ್ದೀವಿ. ಇದನ್ನ ಇಲ್ಲಿ ಮಾರಾಟ ಮಾಡ್ತಿದ್ದಾರೆ ನೋಡಿ. ಈ ಥರ ಎಲ್ಲ ಹಣ್ಣಾಗ್ಬಿಟ್ಟಿದೆ, ಚೆನ್ನಾಗಿ ಬಲ್ತು ತುಂಬ ಹಣ್ಣಾಗಿದೆ ನೋಡಿದ್ರೆ. ಅಣ್ಣ, ಇದು ಎಷ್ಟು ಕೆಜಿ?
ಕೆಜಿ 400.
1 ಕೆಜಿ 400 ರೂಪಾಯಿ. ಹೌದು, ಇವೆಲ್ಲವೂ ಕೂಡ ಮೆಡಿಕಲ್ಗೆ ತುಂಬ ಆರೋಗ್ಯಕ್ಕೂ ಉತ್ತಮವಾದಂಥವು. ಇದನ್ನ ಮೆಡಿಕಲ್ ಬಳಸ್ತಾರೆ, ಗೊತ್ತಾಗಲ್ಲ ಕೆಲವು. ಇದು ಕೆಜಿ 400 ರೂಪಾಯಿ ಅಂತ. ಈ ಥರದ್ದು ಒಂದು ಮಾಡ್ತಿದ್ದಾರೆ. ಇದನ್ನ ಅವ್ರು ಆಲ್ರೆಡಿ ಎಡ್ದು ಎಡ್ದು ರೆಡಿ ಮಾಡಿ ಕೊಡ್ತಿದ್ದಾರೆ. ಇಲ್ಲಿ ತೋರಿಸಿ ಸರ್. ಇಲ್ಲಿ ನೋಡಿ, ಎಡ್ದು ಇದನ್ನ ಕೆಜಿ ಲೆಕ್ಕದಲ್ಲಿ, ಗ್ರಾಮ್ ಲೆಕ್ಕದಲ್ಲಿ ತೋರಿಸ್ತಾ ಇದ್ದಾರೆ. ತಿನ್ಬೇಕು, ಇದೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೇದು. ಹಿರೀಕರು ನಮಗೆಲ್ಲ ಹೇಳ್ತಿದ್ರು, ಕೊಡ್ತಿದ್ರು, ತಿಂತಿದ್ರು. ಈಗ ಇವೆಲ್ಲ ಮರೀಚಿಕೆ ಆಗ್ಬಿಟ್ಟಿದೆ. ಈಗ ಇವ್ರು ಬಂದು ತಗೊಬಂದು ಮಾರಾಟ ಮಾಡ್ತಿದ್ದಾರೆ. ಇದು ಒಳ್ಳೆ ಕೆಲಸ, ಯಾಕೆಂದ್ರೆ ಈ ಥರದವು ಫುಡ್ಗಳು ಸಿಗೋದು ತುಂಬ ರೇರು. ಅದಲ್ದೇ ಇಲ್ಲಿ ನೋಡಿ, ಇಲ್ಲಿ ತೋರಿಸಿ ಸರ್. ಹಲಸಿನ ಹಣ್ಣಂತೆ. ನಾವು ಎಸ್ ಎಸ್ ದಪ್ಪ ಇರ್ತಾವ ನೋಡಿದ್ವಿ, ಇದು ಹಲಸಿನ ಹಣ್ಣಂತೆ. ಇದನ್ನು ಕೂಡ ತಿನ್ನೋದು ಒಳ್ಳೇದಂತೆ. ಇದು ಏನಕ್ಕೆ ಒಳ್ಳೇದು ಸರ್ ಇದು?
ಇದು ಅಣ್ಣ ಅಂಗಡಿ ಸ್ವೀಟ್ನ.
ಸ್ವೀಟ್ ಸ್ವೀಟ್ ಅಂತ ತಿಂತಾರಂತೆ. ಇದರಲ್ಲಿ ದೊಡ್ಡ ಹಲಸಿನ ಮರ ತರನೇ ಮರ ಇರುತ್ತೆ. ಯಾವ ತರ ಮರದಲ್ಲಿ ಬೆಳೀತಿದ್ದು?
ಮರಣ.
ಮರನೇ?
ಹ್ಞೂ.
ಮರದಲ್ಲೇ ಬೆಳೀತೆ. ಜಸ್ಟ್ ಇದು ಓಪನ್ ಮಾಡ್ರೆ ಏನು, ಯಾವ ತರ ತೊಳ್ಳೆಗಳ ತರ ಇರುತ್ತಾ ಅಥವಾ ಯಾವ ತರ ಇರುತ್ತೆ ಇದು?
ಯೆಲ್ಲೋ ಕಲರ್ல இருக்கும். ಯೆಲ್ಲೋ ಕಲர்ல ಸ್ವೀட்டாக இருக்கும்.
ರೌಂಡ್ ರೌಂಡ್ ಇರ್ತವೆ.
ஆ, ரவுண்ட் ரவுண்டு.
ಇದು ಎಷ್ಟು ಇದೆ ಕೆಜಿ?
ಕೆಜಿ 400.
ಇದು 400 ರೂಪಾಯಿ ಅಂತ ಕೆಜಿ. ನೋಡಿ, ಹಲಸಿನ ಹಣ್ಣಿಗೆ ಎಷ್ಟು ಮಹತ್ವ ಇದೆ ಅಂದ್ರೆ ತುಂಬಾ ಜನ ಹಲಸಿನ ಹಣ್ಣಿನ ಬಗ್ಗೆ ಗೊತ್ತಿರಲ್ಲ. ಹಲಸಿನ ಹಣ್ಣು ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರೆ. ಆದ್ರೆ ಇಷ್ಟೊಂದು ಚಿಕ್ಕ ಚಿಕ್ಕ ಹಲಸಿನ ಹಣ್ಣು ಇದೆ ನೋಡಿ, ನೋಡಕ್ಕೆ ಭಾರಿ ಖುಷಿ ಆಗುತ್ತೆ. ಇದೇನಪ್ಪ ಹಿಂಗಿದೆ ಅಂತ ನೋಡ್ರಿ.
ಕ್ಲಾಸ್ ಮಾಡ್ತೀರಿ ಬಿಡಿ ಸರ್.
ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ ತೋರಿಸ್ತೀವಿ. ಓ, ಅದು ಹೋಗೈತೆ ಅದು, ಅದಕ್ಕೆ.
ಸೇಮ್ ಟು ಸೇಮ್ ಹಲಸಿನ.
ಹಲಸಿನ ಒಂದು ಬೀಜ ತೆಗೀರಿ, ಒಂದು ಒಂದು.
ಎಲ್ಲ ವೇಸ್ಟ್ ಮಾಡಿಸ್ತಾ ಇದ್ವಿ ಪಾಪ ಅವ್ರಿಗೆ.
ಏ, ಅದು ಹೋಗ್ಬಿಟ್ಟೈತೆ ಹಿಂದೆಗಡೆ ಬ್ಯಾಕ್ ಗ್ರೌಂಡು. ಏಕ್ ಏಕ್ ಹೊಟ್ಟೈತೆ. ತೋರಿಸಿ ತೋರಿಸಿ, ಈಗ ನಂಗೆ ತೋರಿಸಿ, ಕೊಡ್ತಾರಲ್ಲ. ಒಂದು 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 ತೋರಿಸಿ. ಈಗ ತಿಂತಾ ಇದ್ದೀನಿ. ಹುಳಿ.
ಹುಳಿ ಇದೆಯಾ?
ಹ್ಞೂ, ಒಂದು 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 ಒಂದೇ ಒಂದು ಸಾಕು. ತೋರಿಸಿ ಈಗ. ಜಾಸ್ತಿ ಹಣ್ಣು ಸಿಗಲ್ತು, ಜಾಸ್ತಿ ಹಣ್ಣು ಇಲ್ಲ, ಕಡಿಮೆ, ತುಂಬ ಕಡಿಮೆ.
ಬಟ್ ಆರೋಗ್ಯಕ್ಕೆ ಒಳ್ಳೇದು ಅದು, ಅದಕ್ಕೆ.
ಆದರೆ ಇದು ಬಂದು ಗೆಣಸಂತೆ. ಗೆಣಸು ಗೊತ್ತಿದೆಯಲ್ಲ, ಮುದ್ದೆ ಗೆಣಸು, ಸಿಹಿ ಗೆಣಸು, ಈ ಥರ ಗೆಣಸುಗಳೆಲ್ಲ ನಾವು ಹಳ್ಳಿ ಕಡೆ ನೋಡಿರ್ತೀವಿ. ಈ ಗೆಣಸು ಕೂಡ ಇದು ತುಂಬ ಒಳ್ಳೇದಂತೆ. ಅಣ್ಣ, ಈ ಗೆಣಸು ಏನಕ್ಕೆ ಒಳ್ಳೇದಿದು?
ಸೂಪ್ ಮಾಡಿ ತಿನ್ನೋದು. ಸೂಪ್ ಮಾಡಿ ತಿನ್ನೋದು ಜಾಯಿಂಟ್ ಗಿಂಡಿಗೆ ಎಲ್ಲದು நல்லது.
ಇದನ್ನ ಸೂಪ್ ಮಾಡಿಬಿಟ್ಟು ಕ್ಲೀನ್ ಮಾಡಿ, ಇದಕ್ಕೆಲ್ಲ ಕ್ಲೀನ್ ಮಾಡ್ಬೇಕು ಇದನ್ನ.
ಕ್ಲೀನ್ ಮಾಡಿ ಜಾಯಿಂಟ್ ಕ್ಲೀನ್ ಮಾಡಿ ಸೂಪ್ ಮಾಡೋದು.
ಇದನ್ನ ಮೇಲ್ಕ್ ಬನ್ನಿ. ಇದನ್ನ ಇದಿದೆಯಲ್ಲ, ಈ ಗೆಣಸನ್ನ ತಗೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇದನ್ನ ಸೂಪ್ ಮಾಡ್ಕೊಂಡು ಕುಡಿದ್ರೆ ಜಾಯಿಂಟ್ ಪೈನ್ ಇರ್ತಾವಲ್ಲ, ಆ ಜಾಯಿಂಟ್ ಪೈನ್ಗೆ ತುಂಬಾ ಒಳ್ಳೇದಂತೆ. ತುಂಬಾ ಜನ ಕೆಲವರು ಬಂದು ಗೊತ್ತಿರೋರು ತಗೊಂಡು ಹೋಗ್ತಿದ್ದಾರೆ. ಒಬ್ರು ಲೇಡೀಸ್ ಬಂದಿದ್ರು, ಅವರು ಎರಡು ತಗೊಂಡು ಹೋಗಿದ್ರು. ನೋಡೋಣ ತಡ್ರಿ ಇದು ಹೇಗಿದೆ ಅಂತ. ಇದು ಕೆರಿಬೇಕು ಈ ಥರ. ಬನ್ನಿ, ಹತ್ರಕ್ಕೆ ಬನ್ನಿ ಸರ್. ನೋಡಿ, ಮುರಿದು ತೋರಿಸ್ತಿದ್ದಾರೆ. ವಾವ್, ಒಳಗಡೆ ಎಷ್ಟೊಂದು ಚೆನ್ನಾಗಿದೆ. ಅಯ್ಯೋ, ಒಂದು ನಿಮಿಷ ಇರಿ, ತೋರಿಸಿ ಮುಂದೆ. ನೋಡಿ, ಒಳಗಡೆ ಎಷ್ಟು ಹಸಿ ಹಸಿ ಆಗಿದೆ. ಇದು ಮಾತ್ರ ತಗೊಂಡು ಹೊರಗಡೆ ಮೇಲ್ಗಡೆದೆಲ್ಲ ಹೊಡೆದಾಕ್ಬಿಡೋದು.
ಹಾಂ,
ಇದು ನ್ಯಾಚುರಲ್ ಆಗಿ ಬಳಸೋದು ಒಳ್ಳೇದು ಅಂತ ಅನ್ಸುತ್ತೆ. ಕೆಲವರು ಒಬ್ಬ ಲೇಡೀಸ್ ಬಂದು ತಗೊಂಡೋದ್ರು. ಇದು ನೋಡಿ ಹೇಗಿದೆ. ಎಲ್ಲ ಕಾಡಲ್ಲಿ ಬೆಳೆಯುವಂಥ ತುಂಬಾ ರೇರು, ಈ ಥರದ್ ನಾವೇ ನೋಡಿಲ್ಲ.
ಅದು ಕೆಜಿ ಎಷ್ಟು ಕೇಳೋಣ, ಕೆಜಿ ಎಷ್ಟು ಕೇಳೋಣ.
ಅಣ್ಣ, ಇದೆಷ್ಟು ಕೆಜಿ?
500.
ಓ, ಇದು 500 ರೂಪಾಯಿ ಕೆಜಿ.
ಹೌದು.
ರೇಟ್ ಜಾಸ್ತಿ ಆಗಿದೆ ಅಂತ ಚೆನ್ನಾಗಿರೋದು ಅಂತಲ್ಲ, ಇವೆಲ್ಲ ನೈಸರ್ಗಿಕವಾಗಿ ಹೌದು. ಕೆಲವೊಂದ್ ಕಡೆ ಈಗ ನಮ್ಮ ಭಾಗದಲ್ಲಿ ಗೆಣಸು ಬೇರೆ ತರ ಬರುತ್ತೆ, ಇವ್ರು ತಮಿಳ್ನಾಡಿಂದ ತಗೊಂಡ್ಬಂದಿದ್ದಾರೆ. ಹಂಗಾಗಿ ಇದೆಲ್ಲ ಮೂರು ಐಟಮು ತಮಿಳ್ನಾಡಿಂದ ತಂದಿರೋದಾ?
ತಮಿಳ್ನಾಡು, ತಿರುನಲ್ವೇಲಿ.
ತಮಿಳ್ನಾಡಲ್ಲಿ ಎಲ್ಲಿಂದ? ತಿರುನಲ್ಲೂರಿಂದ ತಂದಿರೋದಂತೆ, ತಮಿಳ್ನಾಡು ಭಾಗದಿಂದ. ನೋಡೋಣ ಎಷ್ಟೊಂದು ಏನು ಐಟಮ್ಗಳಿದೆ ನೋಡಿ. ಯಾರು ಬಂದಂಥವ್ರನ್ನ ಮಾತಾಡ್ಸೋಣ, ಹೇಗಿದೆ ಅಂತ ಕೇಳೋಣ, ನೋಡೋಣ ತಗೊಳ್ಳಿ.
ಅದೇ ಕಾಲ್ ಸೂಪ್ ತರ ಮಾಡ್ತಾರಲ್ಲ, ಕ್ಲೀನ್ ಮಾಡ್ಬಿಟ್ಟು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಚೆನ್ನಾಗಿ ಕುದಿಸ್ಬಿಟ್ಟು ಅದೇ ಮೆಣಸು, ಒಂದು ಟೊಮೆಟೊ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕಿ ನಾವು ಸೂಪ್ ಕುಡಿತೀವಲ್ಲ ಅದೇ ಥರನೇ.
ಹಾಂ. ಮೆಣಸು, ಹಾಂ, ಪ್ಲೈನ್ ಸೂಪ್ ಮಾಡ್ತೀವಲ್ಲ ಆ ಥರ ಮಸಾಲೆ ಮಾಡ್ಕೋಬೇಕು.
ಅದೇ ಥರನೇ, ಮಸಾಲೆ ಏನಿಲ್ಲ, ಆ್ಯಡ್ ಮಾಡಂಗಿಲ್ಲ ಇದ್ರ.
ಹಾಂ, ಏನು ಹಾಕೋಂಗಿಲ್ಲ,
ಇಲ್ಲ, ಮಸಾಲೆ ಹಾಕಿದ್ರೆ ಸಾರು ಥರ ಆಗ್ಬಿಡುತ್ತೆ.
ಸಾಂಬಾರು ಆಗ್ಬಿಡುತ್ತೆ.
ಹೌದು.
ಏನು ಇದು ಏನೇನು ಹಾಕ್ಬೇಕು ಅಂತ ಹೇಳಿದ್ರೆ ಇನ್ನೊಂದ್ಸಲ ಹೇಳಿ.
ಇದು ನಾವು ಬಂದು ಇದಕ್ಕೆ ಏನ್ ಹಾಕ್ತೀವಿ ಅಂದ್ರೆ ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ, ಈರುಳ್ಳಿ, ಒಂದೆರಡು ಮೆಣಸು ಜಜ್ಜಿ ಹಾಕ್ತಿವಿ ಅಷ್ಟೇ.
ಹಾಂ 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 ಹಾಂ
ಅದನ್ನ ಕುದಿಸ್ಬಿಟ್ಟು ಜೋಳದ್ದು ಹಿಟ್ಟು ಬೇಕಾದ್ರೆ ಬೆರೆಸ್ಕೋಬಹುದು ಸೂಪ್ಗೆ.
ಹಾಂ ಜೋಳದ ಹಿಟ್ಟು ಬೆರೆಸ್ಕೋಬೋದು ಸೂಪ್ಗೆ, ಹಂಗೆ ಕುಡಿಬೋದು.
ಬೇಡದಿರೋರು ಹಂಗೆ ಕುಡಿಬೋದು.
ಇದನ್ನ ಹೇಗೆ ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಎಲ್ಲ ಜಜ್ಜಬೇಕಾ?
ತೆಗೆದ್ಬಿಟ್ಟು ಜಜ್ಜಂಗೆ ಇದು ಕುಯ್ದಂಗೆ ಕುಯ್ಬೇಕಷ್ಟೇ ಸಣ್ಣಕ್ಕೆ.
ಕುಯ್ದ್ಬಿಟ್ಟು ಮಿಕ್ಸಿಲಿ ರುಬ್ ಮಾಡ್ಕೋಬೇಕಾ?
ಇಲ್ಲ ಇಲ್ಲ, ಮಿಕ್ಸಿ ಏನಿಲ್ಲ.
ಹಾಕ್ಬಿಟ್ಟು ಒಳಗಡೆ ಬೇಯಿಸ್ಬೇಕಾ?
ಬೇಯಿಸ್ಬೇಕು. ಬೇಯಿಸಿದ್ರೆ ಇದೇ ಕರ್ಗೋಗುತ್ತೆ.
ಓ, ಅದ್ರ ನೀರನ್ನ ತಗೊಂಡು ಇದು ಮಿಕ್ಸಿ ಕುಡಿಬೇಕು, ಅದ್ರೊಳಗೆ ಹಾಕ್ಬಿಟ್ಟು
ಕುಡಿಬೇಕು. ಹೌದು. ಈ ಗೆಣಸು 6 ತಿಂಗಳವರೆಗೂ ಇಟ್ಟು ನಾವು ಯೂಸ್ ಮಾಡ್ಬೋದು, ಇಡ್ಬೋದು, ಫ್ರಿಜ್ಜಲ್ಲಿ ಇಟ್ಟು ಯೂಸ್ ಮಾಡ್ಬೋದು.
6 ತಿಂಗಳ ಗಂಟ್ಲು ಇಟ್ಟು ಯೂಸ್ ಮಾಡ್ಬೋದು. ಹಾಂ, ಯಾಕೆ ಯಾವಾಗಲೂ ಸಿಗಲ್ಲ ಅಂತೇಳಿ.
ಇವಾಗ ತಗೊಂಡಿರೋ 1/4 ಕೆಜಿ ಇದ್ರ ಗೆಣಸಲ್ಲಿ 10 ಜನ ಯೂಸ್ ಕುಡಿಬೋದು.
ಹಾಂ, 10 ಜನ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು.
ಕುಡಿಬೋದು.
ಜ್ಯೂಸ್ ಅಂತೀನಿ, ಯಾವುದು ಸೂಪ್ ಮಾಡ್ಕೊಂಡು ಕುಡಿಬೋದು.
ಜ್ಯೂಸ್ ಸೂಪು ಕುಡಿಬೋದು.
1/4 ಕೆಜಿಲಿ 10 ಜನ ಯೂಸ್ ಮಾಡ್ಬೋದು.
10 ಜನ ಯೂಸ್ ಮಾಡ್ಬೋದು.
ಇದು ತುಂಬಾ ಒಳ್ಳೇದು ಅಂತೀರ.
ಒಳ್ಳೇದಂತ.
ಹ್ಞೂ ಹ್ಞೂ ಆಯ್ತಮ್ಮ, ಆಯ್ತು ಆಯ್ತು, ಒಳ್ಳೇದಾಗ್ಲಿ.
ಆಯ್ತು.
ಸೂಪ್ ಮಾಡ್ತೀನಿ, ಸೂಪ್ ಮಾಡೋದು.
ಸೂಪ್ಗೆ ಒಳ್ಳೇದಂತ ಎಲ್ಲರೂ ತಗೋತಾವ್ರೆ.
ಏನು ಸೂಪ್ ಮಾಡ್ತೀರ ಅದು?
ಅದೇ ಕಾಲು ಸೂಪ್ ಮಾಡ್ತಾರಲ್ಲ ಅದೇ ಥರ ಇದೆಲ್ಲ ಒರೆದ್ಬಿಟ್ಟು ಕಡ್ಡಿ ಥರ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಚೆನ್ನಾಗಿ ಬೇಯಿಸಿ ಸೂಪ್ಗೆ ಏನು ಹಾಕ್ತೀವಿ ಅದೇ ಥರ.
ಹಾಂ ಹಾಂ, ಆ ಥರ.
ಕಾಲು ಕೆಜಿ 100 ರೂಪಾಯಿ. ಹಾಂ,
ಇದೇನು ಸರ್ ಇದು?
ಹಲಸಿನ ಹಣ್ಣು
ಹಲಸಿನಕಾಯಿ
ಹಲಸಿನ ಹಣ್ಣು.
ಕಾಲು ಕೆಜಿ 120.
ಇಲ್ಲ
ಇದನ್ನೇ ತಗೊಳ್ಳಿ, ಅದು ಬಿಚ್ಚಿರೋದೇನು ಬೇಡ, ಇದು ಇವ್ರದ್ದೇ ತಗೊಳ್ಳಿ. ಹಲಸಿನ ಹಣ್ಣು ಇಲ್ಲಿ ಯಾವ್ದಾರು ಒಂದು ಚೆನ್ನಾಗಿರೋ ದಪ್ಪದಿತ್ತು ಅದು ತಗೊಳ್ಳಿ ಮೇಡಮ್, ಅದೇ ಚೆನ್ನಾಗಿದೆ.
ಅದೇನದು?
ಅದು ಗೆಣಸು ಅಂತ ಮೇಡಮ್,
ಕ್ಯಾನ್ಸರ್ ಸೋಂತಿಗಿರ್ಬೇಕು.
ಇದೇನಿದು?
ಲಾಲ್ ದಾಲ್
ಕಾಡು ಮೆಣಸಿನ್ಕಾಯಿ ಇದೆ.
ಕಾಡು ಹುಣಸೆಕಾಯಿ ಅಂತ, BP ಶುಗರ್ಗೆ ಒಳ್ಳೇದು ಅಂತ ತಗೋತಾ ಇದ್ದಾರೆ.
ಎಷ್ಟಿದು?
ಕೆಜಿ ಕಾಲು ಕೆಜಿ 100 ರೂಪಾಯಿ.
ಇದು 3 10.
ಇದು
ಏನು 100?
ಏನಿದೆ ಅದರಲ್ಲಿ? ಏನು ಒಳಗಡೆ ಎಷ್ಟಿತ್ರ ಸೊಳ್ಳೆ?
ಇದಾವೆ ಅದರದ್ದು ವಿಡಿಯೋ.
ಹಾಂ,
ಏನಾಗಿಲ್ಲ ಕಣ ಇರು,
ಆಮೇಲೆ 350ಗೆ ಅವರೇ ತಮ್ಮ.
ಒಂದು 10-20 ರೂಪಾಯಿ ಕಡಿಮೆ ಕೊಡಿ ಮೇಡಮ್, ಆಯ್ತು.
ಆಗಿದೆ.
ಆಗ ಈ ಐಡಿಗೆ.
ನೋಡಿ, ಬಂದ್ರು ಕನೆಕ್ಷನ್. ಈಗ ನೋಡಿ, ಲೈಟಿಂಗ್ಸ್ ಹೆಂಗೆ ಬರ್ತಿದ್ದ.
ಬೇಡ ಇದು. ನೀನು ಎಂಥದ್ದು ಹಾಕ್ತೀಯ ನೋಡು, ನನಗೆ ಗೊತ್ತು ನೀನು.
ಅವರೇ ತಗೊಳ್ಳಿ ಬಿಡಿ, ಅವರೇ ತಗೊಳ್ಳಿ.
ನಮ್ಮ ನೀವು.
ಸರ್ ನಾವು.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.